Talakadu Panchalinga Darshana ಧ್ವನಿಚಿತ್ರ. ಕತೆ, ಸಾಹಿತ್ಯ ಮತ್ತು ಸಂಗೀತ ಸಂಯೋಜನೆ ಶ್ರೀಯುತ ಪಾರ್ವತಿ ಸುತ. ನಿರೂಪಣೆ ಡಾಕ್ಟರ್ ಎಚ್ ಕೆ ರಂಗನಾಥ್ ಹಾಗೂ ಶ್ರೀಮತಿ ಮಾಲತಿ ಶರ್ಮಾ.
ಸರ್ವಂ ಶಿವಮಯಂ ಜಗತ್. ಜೀವಿಗಳು ಅಜ್ಞಾನದಿಂದ ಮಮಕಾರದಿಂದ ಸಂಸಾರ ಚಕ್ರಕ್ಕೆ ಸಿಲುಕಿ ಹೋಗುತ್ತಾರೆ. ದೃಢವಾದ ನಂಬಿಕೆ, ನಿಶ್ಚಲವಾದ ಭಕ್ತಿಯಿಂದ ಈಶ್ವರನನ್ನು ಆರಾಧಿಸಿ ಕಾಲಕರ್ಮದ ಹೊರೆಯನ್ನು ಹಗುರಗೊಳಿಸಿಕೊಳ್ಳಬಹುದು ಎಂಬುದಕ್ಕೆ ನಿದರ್ಶನ ತಲಕಾಡಿನ ಪುಣ್ಯಚರಿತ್ರೆ.
ದೇವನಿಲ್ಲದೆ ಭಕ್ತನಿಲ್ಲ, ಭಕ್ತನಿಲ್ಲದೆ ದೇವನಿಲ್ಲ. ಈ ದೇವ ಜೀವರ ಸಂಬಂಧದಲ್ಲಿ ತನ್ನ ಭಕ್ತರನ್ನು ಉದ್ಧರಿಸುವ ಸಲುವಾಗಿ ಪರಮೇಶ್ವರನು ಪಂಚಮುಖಗಳಲ್ಲಿ ಪ್ರಕಟನಾಗಿರುವುದೇ ತಲಕಾಡಿನ ಪುಣ್ಯ ಪ್ರಭಾವ.
ಇಲ್ಲಿ ಪರಮೇಶ್ವರನು ಪ್ರಧಾನ ದೇವನಾದ ವೈದ್ಯೇಶ್ವರ, ಪಾತಾಳೇಶ್ವರ,
ಅರ್ಕೇಶ್ವರ, ಮರಳೇಶ್ವರ
ಹಾಗೂ ಮಲ್ಲಿಕಾರ್ಜುನೇಶ್ವರ ಎಂಬ ಐದು ಮುಖಗಳಲ್ಲಿ ದರ್ಶನವನ್ನು ನೀಡಿ ಶಿವನೊಲುಮೆ ಗಳಿಸುವುದು ಸರಳ ಎನಿಸಿದ್ದಾನೆ.
ಹಾಡಿರುವವರು ಶ್ರೀಯುತ ಜೈಪಾಲ್, ಶ್ರೀಮತಿ ರತ್ನಮಾಲಾ ಪ್ರಕಾಶ್ ಹಾಗೂ ಶ್ರೀಮತಿ ಮಾಲತಿ ಶರ್ಮಾ. ಹಾಡುಗಳು ಶಿವ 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 ಎನ್ನು, ನಾದಪ್ರಿಯ ಓಂಕಾರ ಶಂಕರ, ಭಸ್ಮಲೇಪಿತ ವಿಗ್ರಹಾಯ, ಏನು ನಿನ್ನ ಮಾಯೆ, ಓಂ ನಮಃ ಶಿವಾಯ ವೈದ್ಯೇಶ್ವರಾಯ. ಈ ಎಲ್ಲ ಹಾಡುಗಳನ್ನು ಕೆಳಗೆ ಕೊಟ್ಟಿರುವ ಲಿಂಕಿನ್ ಡಿಸ್ಕ್ರಿಪ್ಷನ್ನಲ್ಲಿ ಕೇಳಬಹುದು.